Episode eight. I love you, you will marry me? Low, ಇವತ್ತಾದರೂ ಆಚೆ ಹೋಗ್ತೀವಿ ಅಲ್ವಾ? ಹ್ಞೂ ಹೋಗ್ತೀವಿ ಅಂದ. ನನ್ನ ಮುಖ ನೋಡಿ ನೀ ತುಂಬ ಬೇಜಾರಾಗಿದೆ ಅಲ್ವಾ, ಅದಕ್ಕೆ ಹೋಗ್ತೀವಾ ಹೋಗ್ತೀವಾ ಅಂತ ಇದೆಯಾ ಅಲ್ಲ ಅಂತ ಕೇಳ್ದ. ಅವಳ ಮನಸ್ಸಿನಲ್ಲಿ ನಿನ್ನ ಬಿಟ್ಟು ಹೋಗೋಕೆ ಸ್ವಲ್ಪನೂ ಇಷ್ಟ ಇಲ್ಲ, ಮಾತಿಗೆ ಕೇಳ್ತಾ ಇದ್ದೀನಿ ಅಷ್ಟೆ, ಅರ್ಥ ಮಾಡ್ಕೊ, I love you ಅನ್ಕೋತಾಳೆ. ಹೌದು, ನೀನು ನೋಡಿ ಸಖತ್ ಬೋರಾಗ್ತಿದೆ, ತುಂಬ ಜನ ಹುಡುಗರು ನನ್ನ ಲೈನ್ ಹಾಕೋಕೆ ಕಾಯ್ತಾ ಇರ್ತಾರೆ, ಅದಕ್ಕೆ ನಾನು ಹೋಗಲೇಬೇಕು ಅಂತ ಅವನಿಗೆ ಹೇಳಿದ್ಲು. ಹೌದಾ, ಸರಿ ಆಯಿತು, ಖುಷಿಯಾಗಿರಮ್ಮ ಅಂತ ಹೇಳ್ದ. ನನಗಿಂತ ಹುಡುಗ ಬೇಕಾ ನಿಂಗೆ ಅಂತ ಮನ್ಸಲ್ಲಿ ಅವಳಿಗೆ ಬೈಕೊಂಡ. ಹೀನಾ ಮಾತಾಡ್ತಾ ಮಾತಾಡ್ತಾ ಬೈಕೊಂಡು ಬರ್ತಾ ಇದ್ಲು. ಅವಳ ಮಾತಿನ ನಡುವೆನೂ ಹರ್ಷದ್ಗೆ ಏನೋ ಕೇಳಿಸ್ತು. ಆಗ ಅವಳನ್ನು ಎಳೆದ್ಕೊಂಡು ಇಟ್ಕೊಂಡು ಬಾಯಿ ಮುಚ್ಚಿ ಏನು ಶಬ್ದ ಅಂತ ಕೇಳಿಸ್ಕೊಂಡ. ಹೀನಾ ಏನಾಯ್ತು ಇವನಿಗೆ ಅಂತ ಹೇಳ್ಕೊಂಡು ಕೈನ ಕಚ್ಬಿಟ್ಲು. ಲೇ ಲೂಸು, ಏನಾಯ್ತು ನಿನಗೆ, ಯಾಕೆ ಕೈ ಕಚ್ದೆ ಅಂತ ಕೇಳ್ದ. ನೀನು ಯಾಕೆ ಹಿಡ್ಕೋಬೇಕಿತ್ತು ನನ್ನ ಅಂತ ಕೇಳಿದ್ಲು. ಅಯ್ಯೋ ಸುಮ್ಮನೆ ಇರಮ್ಮ ಚೂರು ಅಂತ ಹೇಳ್ದ. ಅವಳು ಇದ್ಲು. ನಿನ್ಗಿಷ್ಟೆಲ್ಲ ಹೇಳಿದ್ದು ಸುಮ್ಮನೆ ಇರು ಸ್ವಲ್ಪ, ಇಲ್ಲ ಅಂದರೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ನನಗೆ. ಅವಳು ಏನು ಮಾಡ್ತೀಯಾ ಅಂದ್ಲು. ಹಿಂಗೆ ಆಡ್ತಾ ಇದ್ರೆ ಹೇಳಲ್ಲ, ಮಾಡಿ ತೋರಿಸ್ತೀನಿ ಅಂದ. ಸಾಕು ಕಂಡಿದ್ದೀನಿರು ಅಂತ ಇದ್ಲು. ಅವನು ಇವಳ ಹತ್ರ ಬಂದು ಉಸಿರು ತಾಗುವಷ್ಟು ಹತ್ರ ನಿಂತ್ಕೊಂಡ. ಅವಳ ಸೊಂಟ ಹಿಡ್ಕೊಂಡು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಅವಳ ಹತ್ರ ಬಂದು ಹಣೆ ಮುಟ್ಟಿ ನಂತರ ಅವಳ ತುಟಿಗೆ ತುಟಿ ಸೇರಿಸ್ದ. ಇಬ್ಬರ ಕಣ್ಗಳು ಮುಚ್ಚಿದ್ವು. ಎರಡು ನಿಮಿಷ ಆದಮೇಲೆ ಹರ್ಷದ್ ಹೀನಾನ ಬಿಟ್ಟು ಕೇಳಿಸ್ತಾ ಇರೋ ಶಬ್ದದ ಕಡೆ ಗಮನ ಕೊಟ್ಟ. ನೆಲದ ಮೇಲೆ ಮಲ್ಕೊಂಡು ಕಿವಿ ಕೊಟ್ಟ. ಏನೋ ಯೋಚಿಸಿ ಅಲ್ಲಿ ಹತ್ರ ಇದ್ದ ಮರನ ಹತ್ತಿ ಕುಳಿತ್ಕೊಂಡ. ಸುತ್ತ ನೋಡ್ದ. ಅವನಿಗೆ ಖುಷಿ ಬೇಸರ ಎರಡೂ ಆಯಿತು. ಮರದಿಂದ ಕೆಳಗಡೆ ಬಂದು ಹೀನಾ ಎಂದ. ಅವಳು ಆ ಮುತ್ತಿನ ಗುಂಗಲ್ಲೇ ಇದ್ಲು. ಅವನು ಹೀನಾ ಹೀನಾ ಅಂತ ಕರೆದು ಲೇಯ್ ಅಂದ. ಏನೋ ಯೋಚನೆ ಮಾಡ್ತಾ ಇದ್ಲು. ಓ, ನನ್ ಕಿಸ್ ಕೊಟ್ಟಿರೋ ಪ್ರಭಾವ ಅಂತ ಮತ್ತೆ ಹೋಗಿ ಕಿಸ್ ಕೊಟ್ಟ. ಅಷ್ಟೇ, ಅವಳು ಆಹ್ ಅಂತ ಅಂದ್ಕೊಂಡು ಪ್ರಜ್ಞೆಗೆ ಬಂದ್ಲು. ಆಮೇಲೆ ಅವನು ಅವಳ ತುಟಿನ ಬಿಟ್ಟ. ಅವಳು ಅವನಿಗೆ ಒದ್ದು, ತ್ರೀ ಟೈಮ್ ಕಿಸ್ ಕೊಟ್ಟೆ ಇಲ್ಲಿ ತನಕ, ನಿನ್ಗೇನು ಅನ್ಸಲ್ವಾ, ಎಂಥ ಮನುಷ್ಯ ನೀನು ಅಂತ ಬೈತಾನೆ ಇದ್ಲು. ಅವನಿಗೂ ಕೇಳಿ ಕೇಳಿ ಸಾಕಾಗಿ ಏಯ್ ಕೇಳಿಲ್ಲಿ ಅಂದ. ಅವಳು ಏನು ಅಂತ ಕೇಳಿದ್ಲು. ರೋಡ್ ಸಿಕ್ತು, ನೀನು ಆರಾಮಾಗಿ ಊರಿಗೆ ಹೋಗ್ಬೋದು ಅಂದ. ಅವಳಿಗೂ ಅಷ್ಟೇ ಖುಷಿ ಬೇಸರ ಎರಡೂ ಆಯಿತು. ಇಬ್ಬರ ನಡುವೆ ಯಾವ ಮಾತು ಇರಲಿಲ್ಲ. ಮನಸ್ಸಿನಲ್ಲಿ ಇರೋದು ಹೇಳ್ಕೊಳ್ದೆ ಸರಿ ಅಂತ ಯೋಚನೆ ಮಾಡ್ತಾ ಇದ್ರು. ಇನ್ನು ಅದೇ ಕಾಡಿನಲ್ಲಿ ಗಂಧದ ಮರ ಸಾಗಾಣಿಕೆ ಮಾಡ್ತಾ ಇದ್ದವರು ಪೊಲೀಸ್ಗೆ ಸಿಕ್ಕಾಕೊಂಡಿದ್ರು. ಆದರೆ ಗಂಧದ ಮರ ಇರೋ ಲಾರಿ ಗಂಧದ ಮರ ತುಂಬಿಸ್ಕೊಂಡು ಅವರು ಬರೋದ್ರೊಳಗೆ ಹೋಗ್ಬಿಟ್ಟಿತ್ತು. ಆ ಲಾರಿಯನ್ನು ಪೊಲೀಸ್ ಫಾಲೋ ಮಾಡ್ತಾ ಇದ್ರು.
ಹೀನಾ ಹಾಗೆ ಹರ್ಷದ್ ಇಬ್ಬರು ರೋಡ್ನಲ್ಲಿ ಎದುರು ಬದುರು ನಿಂತ್ಕೊಂಡು ಮಾತಾಡ್ತಾ ಇದ್ರು. ಹೀನಾ, ನನ್ನ ಮರಿಬೇಡ ಕಣೋ, ಸ್ವಲ್ಪ ನೆನ್ಪಿಟ್ಕೋ ಅಂದ್ಲು. ನಾನು ಮರೆಯಲ್ಲ, ನೀನು ಕ್ರಶ್ಗಳ ಮಧ್ಯ ನನ್ನ ಬಗ್ಗೆನೂ ಯೋಚನೆ ಮಾಡು ಅಂದ. ನಿನ್ ಮರೆಯೋಕ್ಕಾಗುತ್ತಾ ಮಹಾರಾಜ ಅಂತ ನಕ್ಕಳು. ನಾನು ಅಷ್ಟೆ, ನಿನ್ನ ಹಾವಿನ ರೊಮ್ಯಾನ್ಸ್ ಮರೆಯೋಕ್ಕಾಗುತ್ತಾ ಅಂತ ಹೇಳಿ ನಕ್ಕ. ಹೀನಾ, ಏನು ಗೊತ್ತಾ ಅಂದ್ಲು. ಇವನು ಏನು ಅಂದ. ಏನಿಲ್ಲ ಬಿಡು ಅಂದ್ಲು. ಆಮೇಲೆ ಅಂತ ಹರ್ಷದ್ ಹೇಳ್ತಾ ಇದ್ದ. ಇಲ್ಲಿ ಕೇಳು ಅಂದ. ಏನು ಹೇಳು ಅಂದ್ಲು. ಏನೂ ಇಲ್ಲ ಅಂದ. ಇಬ್ಬರು ಒಟ್ಟಿಗೆ ಅದು ಅಂತ ಹೇಳಿದ್ರು. ನೀನೇ ಹೇಳು ಅಂದ. ನೀನು ಹೇಳು ಅಂದ್ಲು ಅವಳು. ಹತ್ತು ನಿಮಿಷದಿಂದ ಅದೇ ಮಾತಾಡ್ತಿದ್ರು. ಸರಿ, ಇಬ್ಬರು ಒಟ್ಟಿಗೆ ಹೇಳೋಣ ಅಂತ ಮಾತಾಡಿಕೊಂಡು, ಏನಂದರೆ ನಂಗೆ ಯಾರೂ ಇಷ್ಟು ಸ್ಪೆಷಲ್ ಅನಿಸಿಲ್ಲ, ನೀನು ಅನಿಸಿದೆ, ಯಾಕೋ ಗೊತ್ತಿಲ್ಲ, ನೀನು ಅಂದರೆ ನಂಗೆ ತುಂಬ ಇಷ್ಟ ಅನಿಸುತ್ತೆ, ನನಗೆ ಲವ್ ಆಗಿದೆ ಅದು ನಿನ್ನ ಮೇಲೆ ಅಂತ ಒಟ್ಟಿಗೆ ಹೇಳಿದ್ರು. ಇದು ಕೇಳಿ ಇಬ್ಬರಿಗೂ ಖುಷಿ ಆಯಿತು. ಅಲ್ಲೇ ಡೀಪ್ ಕಿಸ್ ಮಾಡೋಕೆ ಶುರು ಮಾಡಿದ್ರು. ಹಾಗೆ ಹತ್ತು ನಿಮಿಷ ಆದಮೇಲೆ ಇಬ್ಬರು ಮುಖ ನೋಡ್ಕೋತಾ ಇದ್ರು. ಅಲ್ಲಿದ್ದ ಹೂ ನೋಡಿ ಹರ್ಷದ್ ಅವಳಿಗೆ ಕೊಡೋದಕ್ಕೆ ಅಂತ ತರೋದಕ್ಕೆ ಹೋದ. ಅದೇ ಟೈಮ್ಗೆ ಗಂಧದ ಮರ ತುಂಬಿಸ್ಕೊಂಡು ಬರ್ತಾ ಇದ್ದ ಗಾಡಿ ಇವ್ರು ಇರೋ ಮೇನ್ ರೋಡಲ್ಲೇ ಬರ್ತಾ ಇತ್ತು. ಆದರೆ ಡ್ರೈವರ್ ತಾನು ಬಚಾವಾಗಬೇಕು, ಪೊಲೀಸ್ಗೆ ಸಿಗಬಾರ್ದು ಅಂತ ಫಾಸ್ಟಾಗಿ ಗಾಡಿ ಓಡಿಸ್ತಾ ಇದ್ದ. ಹೀನಾ ಎಲ್ಲಿಗೆ ಹೋಗ್ತಾ ಇದೆಯಾ ಅಂದ್ಲು. ಹಾಗೆ ಕೇಳಬಾರ್ದು ಕಣೇ, ಕೆಟ್ಟದಾಗುತ್ತೆ ಅಂದ. ಸಾಕು ಸುಮ್ಮನೆ ಇರು, ಆಯಿತು ಬಿಡಮ್ಮ, ನಮ್ಮ ಹುಡುಗಿ ಹೇಳಿದ್ಮೇಲೆ ಸರಿ ಅಂತ ಹೋದ. ಅಲ್ಲಿ ಇರೋ ಹೂ ಕಿತ್ಕೊಂಡು, ನೋಡು ಇದು ಕಾಡು ಗುಲಾಬಿ, ಎಲ್ಲೂ ಸಿಗಲ್ಲ, ಇಲ್ಲಿ ಈಗ ಇರೋ ಹೂವನ್ನೇ ಅಡ್ಜಸ್ಟ್ ಮಾಡ್ಕೋ ಸರಿನಾ ಅಂತ ಹೇಳಿ ಮಂಡಿ ಊರಿ, Heena love you so much, ನನ್ನ ಉಸಿರು ಇರೋ ತನಕ ನಿನ್ನ ಖುಷಿಯಾಗಿ ನೋಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ, ನನ್ನ ಮದುವೆ ಆಗೋಕ್ಕೆ ನೀನು ಒಪ್ಕೋಬೇಕು, ನೀನು ನನ್ನ ಒಪ್ಕೋ ಅಂದ. ಅದು ಕೇಳಿ ಒಂದು I love you so much Harshad, ನಾನು ಅಷ್ಟೇ ನೀನು ಖುಷಿಯಾಗಿ ಇಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ನಿಂತಲ್ಲೇ ಹೇಳಿದ್ಲು. ಎರಡು ದಿನಗಳ ನಂತರ, ಸರ್ ನನ್ನ ಮಗನಿಗೆ ಏನಾಯಿತು, ಅವನ ಜೀವಕ್ಕೇನು ಅಪಾಯ ಇಲ್ಲ ಅಲ್ವಾ, ನಮ್ಮ ಮಗ ಬದುಕ್ತಾನೆ ಅಲ್ವಾ ಸರ್ ಅಂತ ಹರ್ಷದ್ ತಾಯಿ ವನಜ ಕೇಳ್ತಾ ಇದ್ಲು. ಮೇಡಮ್, ಅವ್ರನ್ನ ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ, ಅವ್ರ ಬಗ್ಗೆ ಏನೂ ಹೇಳೋಕ್ಕಾಗೋದಿಲ್ಲ, ನಾವು ಎಲ್ಲ ಪ್ರಯತ್ನ ಮಾಡ್ತಿದ್ದೇವೆ, ನೋಡೋಣ ಅಂತ ಹೇಳಿದ್ರು. ವನಜಾಗೆ ತಲೆ ಸುತ್ತಿದ ಹಾಗೆ ಆಯಿತು. ಅವ್ರ ಗಂಡ ಹಿಮವಂತ ಹಿಡಿದುಕೊಂಡ್ರು. ನೋಡು ವನಜ, ನೀನು ಹೀಗೆ ಆಡಿದ್ರೆ ಹೇಗೆ, ಎರಡು ದಿನಗಳಿಂದ ಇದೇ ಪ್ರಶ್ನೆ ಕೇಳ್ತಾ ಇದೀಯ, ಅವ್ರಿಗೆ ಅವ್ರ ಕೆಲಸ ಮಾಡೋದಕ್ಕೆ ಬಿಡು, ಇನ್ನೂ ನೀನು ಊಟ ತಿಂಡಿ ಏನೂ ಕರೆಕ್ಟಾಗಿ ತಿಂತಾ ಇಲ್ಲ, ನೀನು ಹುಷಾರು ತಪ್ಪಿದ್ರೆ ಏನು ಮಾಡೋದು ಹೇಳು.
ಇನ್ನು ನನಗೆ ಯಾರಿದ್ದಾರೆ ಹೇಳು ವನಜ, ನಾಲ್ಕು ದಿನದಲ್ಲಿ ಕಂಪ್ನಿ ಕೈ ತಪ್ಪುತ್ತೆ, ಇವನ್ ಖರ್ಚು ಇದೆ ಅಂತ ಹೇಳಿ ಮೊದಲು ಊಟ ಮಾಡು ವನಜ ಅಂತ ಹೇಳಿ ಊಟ ಕೊಟ್ಟು, ಇಲ್ಲೇ ಇರು ಒಂದು ಫೋನ್ ಮಾಡಿ ಬರ್ತೀನಿ ಅಂತ ಆಚೆ ಬಂದು ಅವ್ರ ಕಣ್ಣಲ್ಲಿ ನೀರು ತುಂಬಿಕೊಂಡ್ರು. ಆಮೇಲೆ ಅವರ ಫ್ರೆಂಡ್ ಲಾಯರ್ ವರ್ಧನ್ಗೆ ಕಾಲ್ ಮಾಡಿ ಕಂಪ್ನಿ ಬಗ್ಗೆ ಏನು ಮಾಡೋದು ಅಂದರು. ಅವರವ್ರಿಗೆ ಒಂದು ಅಷ್ಟು ಸಜೆಷನ್ಸ್ ಕೊಟ್ಟರು. ನೆಕ್ಸ್ಟ್ ಡೇ ಕಂಪ್ನಿಯನ್ನು ಕೊಂಡ್ಕೊಳ್ಳೋರಿಗೆ ಮಾರಿಬಿಟ್ರು. ಅವ್ರಿಗೆ ಸುಮಾರು ಒಂದು ಕೋಟಿ ಪ್ರಾಫಿಟ್ ಆಯಿತು. ಅದರಲ್ಲಿ ಹರ್ಷದ್ ಚಿಕಿತ್ಸೆಗೆ ಯಾವುದೇ ತೊಂದರೆ ಇಲ್ಲ ಅಂತ ವನಜಾಗ್ ಹೇಳಿದ್ರು. ರೀ, ನಮ್ಮ ಮಗ ಈ ವನಜ ಅನ್ನೋ ಕಂಪ್ನಿನ ಕಟ್ಟದ ರೀ, ಅದು ಅವನ ಕನಸಾಗಿತ್ತು ಅಲ್ವಾ ರೀ? ಈಗ ಆ ಕನಸನ್ನೇ ಮಾರಿ ಅವನನ್ನು ಉಳಿಸ್ಕೊಳ್ಳೋ ಪರಿಸ್ಥಿತಿ ಬಂತಲ್ಲ ಅಂತ ಅಳ್ತಾ ಹೇಳಿದ್ರು. ಇನ್ನು ಪೊಲೀಸ್ ಅಧಿಕಾರಿಗಳು, ರೀ ಇವರಿಗೆ ಜೀವಾವಧಿ ಶಿಕ್ಷೆ ಆಗುವಂತೆ ಮಾಡಲೇಬೇಕು, ಮೊದಲು ಇವ್ರ ಮೇಲೆ ಕೇಸ್ ಹಾಕಿ ಅಂತ ಹೇಳ್ತಾ ಇದ್ರು. ಹಾಸ್ಪಿಟಲ್ನಲ್ಲಿ ಡಾಕ್ಟರ್, ನಿಮ್ಮ ಮಗ ಆಲ್ಮೋಸ್ಟ್ ಕೋಮಾಗೆ ಹೋಗಿದ್ದಾರೆ, ಅವ್ರಿಗೆ ತುಂಬ ಶಾಕ್ ಆಗಿದೆ, ಅವ್ರಿಗೆ ಪ್ರಜ್ಞೆ ಬರೋದು ತುಂಬ ಕಷ್ಟ, ನಿಮ್ಮ ಲಕ್ ಚೆನ್ನಾಗಿದ್ರೆ ಬೇಗ ಹುಷಾರಾಗ್ತಾರೆ ಅಂತ ಹೇಳಿದ್ರು. ಇನ್ನು ಬೆಂಗಳೂರಿನ ಒಂದು ಗವರ್ಮೆಂಟ್ ಹಾಸ್ಪಿಟಲ್ನಲ್ಲಿ, ಸರ್ ಏನೂ ಆಗಿಲ್ಲ ಅಲ್ವಾ ಅವಳಿಗೆ ಅಂತ ಹೀನಾ ತಂದೆ ಕೇಳ್ತಾ ಇದ್ರು. ಇಲ್ಲ ಪರಶಿವ ಅವರೇ, ತೊಂದರೆ ತಗೋಬೇಡಿ, ಅವ್ರಿಗೆ ಶಾರ್ಟ್ ಟೈಮ್ ಮೆಮೊರಿ ಹೋಗಿದೆ ಅಷ್ಟೆ. ಹಾಗಂದರೆ ಏನು ಬುದ್ಧಿ ಅಂದ. ಡಾಕ್ಟರ್ ಹೇಳಿದ್ರು, ಅವ್ರಿಗೆ ಹಿಂದಿನದು ಮರೆತು ಹೋಗಿದೆ ಅಂತ ಹೇಳಿದ್ರು. ಏನು ಏನು ಹೇಳ್ತಾ ಇದ್ದೀರಾ ಬುದ್ಧಿ ನೀವು? ಅಯ್ಯೋ ಶಿವಪ್ಪ, ಎಂಥ ಕಷ್ಟ ಕೊಡ್ತಾ ಇದೀಯ ನೀನು ನನಗೆ. ಅಯ್ಯೋ ಯಾಕಪ್ಪ ದೇವ್ರೆ, ನನಗೆ ಕಷ್ಟ ಕೊಡೋದು ಅಂದರೆ ನಿಂಗೆ ಇಷ್ಟನಾ ಶಿವಪ್ಪ, ಅಯ್ಯೋ ಅಂತ ಗೋಳಾಡ್ದ. ನೋಡಿ ಗೌಡ್ರೆ, ಟೆನ್ಷನ್ ಆಗಬೇಡಿ, ಮೆಮೊರಿ ಹೋಗಿದೆ, ಪೂರ್ತಿಯಾಗಿ ಹೋಗಿಲ್ಲ, ಎರಡರಿಂದ ಮೂರು ವರ್ಷ ಹೋಗಿರಬಹುದು ಅಂತ ಹೇಳಿದ್ರು. ಅಲ್ಲ ಡಾಕ್ಟ್ರೆ, ನನ್ನ ಮಗಳಿಗೆ ಡಾಕ್ಟರ್ ಓದಿಸೋಕೆ ಎಷ್ಟು ಕಷ್ಟಪಟ್ಟಿದ್ದೀನಿ, ಸಾಲ ಮಾಡಿ ಓದಿಸಿದ್ದೀನಿ, ಈಗ ನಾನು ಮಾಡಿದ್ದು ವ್ಯರ್ಥ ಆಗೋದಿಲ್ವೇ ಅಂತ ಹೇಳ್ತಾ ಇದ್ರು. ನೋಡಿ, ವಿದ್ಯೆ ಎಂಬುದು ಯಾರಪ್ಪನ ಸ್ವತ್ತು ಅಲ್ಲ, ಅದು ಓದ್ಕೊಂಡ್ರೆ ಸರಿ ಹೋಗುತ್ತೆ ಬಿಡಿ ಅಂತ ಹೇಳಿದ್ರು. ವನಜ, ರೀ ನಾವು ವಾಪಸ್ ಬೆಂಗಳೂರಿಗೆ ಹೋಗೋಣ ನಡೀರಿ, ಈ ಮಂಗಳೂರು ಸಹವಾಸ ಸಾಕು ಅಂತ ಹೇಳಿದ್ರು. ಅಷ್ಟಕ್ಕೂ ನಿಜಕ್ಕೂ ಏನಾಗಿದೆ ಇವ್ರಿಗೆ? ಪ್ರೀತಿ ಹೇಳ್ಕೊಂಡು ಒಪ್ಪಿಗೆ ಕೊಟ್ಟಿದ್ದವರ ಹಾಸ್ಪಿಟಲ್ನಲ್ಲಿ ಯಾಕೆ ಅಡ್ಮಿಟ್ ಆಗಿದ್ದಾರೆ? ಹರ್ಷದ್ಗೆ ಕೋಮಾಯಿಂದ ಪ್ರಜ್ಞೆ ಬರುತ್ತಾ? ಇನ್ನು ಹೀನಾ ಕತೆ ಏನು? ಕಾಡಿನಲ್ಲಿ ಇವ್ರ ಪ್ರೀತಿ ಮುಗ್ದು ಹೋಯ್ತೆ? ಕಾಡಿನಲ್ಲಿ ಹಾಗಾದರೆ ಏನಾಯಿತು? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ನೀವು ನೆಕ್ಸ್ಟ್ ಎಪಿಸೋಡ್ನ ಕೇಳಲೇಬೇಕು. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ, ಲವ್, ಪ್ಯಾರ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all, bye.